ಆ ಸ್ತೋತ್ರದಲ್ಲಿ ಅನೇಕ ಕಷ್ಟಗಳನ್ನು ಧರ್ಮರಾಜ ಹೇಳ್ಕೊಳ್ತಾನೆ. ಆ ಕಷ್ಟಗಳನ್ನು ಹೇಳ್ಕೊಂಡು ಆ ದುರ್ಗಾದೇವಿಯನ್ನು ಪ್ರಾರ್ಥನೆ ಮಾಡಿದಾಗ ಆ ದುರ್ಗಾದೇವಿ ಇದನ್ನ ಪರಿಹಾರ ಮಾಡ್ತಾಳೆ. ಅವತ್ತು ದುರ್ಗಾಷ್ಟಮಿ ಇತ್ತು ಅಂತ ಹೇಳ್ತಾರೆ. ಈ ಸ್ತೋತ್ರವನ್ನು ಧರ್ಮರಾಜ ಯಾವಾಗ ಪಾರಾಯಣ ಮಾಡಿದ, ಅಜ್ಞಾತವಾಸದೊಳಗೆ ಹಬ್ಬ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ಯಾರಿಗೂ ಗೊತ್ತಾಗಿಲ್ಲ. ಅವತ್ತು ಧರ್ಮರಾಜ ಪ್ರಾರ್ಥನೆ ಮಾಡಿದಾಗ ಏನು ಅಜ್ಞಾತವಾಸದೊಳಗೆ ಪ್ರಾರ್ಥನೆ ಮಾಡಿದ, ಸ್ತೋತ್ರ ಮಾಡಿದ, ಅವಾಗ ದುರ್ಗಾಷ್ಟಮಿ ಇತ್ತು ಅಂತ ಹೇಳ್ತಾರೆ. ಇನ್ನೊಂದು ವಿಶೇಷ ಏನು ಅಂತಂದ್ರೆ, ದುರ್ಗಾದೇವಿಯ ಆವಾಹನೆ, ಪೂಜೆ, ನಮಸ್ಕಾರ ಕಾರ್ತಿಕ ಮಾಸ ಶುಕ್ಲ ಪಕ್ಷ ನವಮಿ ದಿನ ವಿಶೇಷವಾಗಿ ದುರ್ಗಾ ಪೂಜೆ ಮಾಡಬೇಕು ಅಂತ ಹೇಳ್ಯಾರ. ಈಗ ನೆಕ್ಸ್ಟ್ ಬರೋದು ಅದೇ ನವರಾತ್ರಿ ದುರ್ಗಾಷ್ಟಮಿ ಒಂದು, ಕಾರ್ತಿಕ ಮಾಸ ಕಾರ್ತಿಕೇಚ ಸಿತೇ ಪಕ್ಷೇ ನವಮ್ಯಾಂಚ ಅಂತ ಧರ್ಮಶಾಸ್ತ್ರದಲ್ಲಿ ಒಂದು ಕಾರ್ತಿಕ ಮಾಸ ಮಹಾತ್ಮದಲ್ಲಿ ಇದನ್ನು ಹೇಳ್ಯಾರ. ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ನವಮಿ ತಿಥಿ ದಿನ ದುರ್ಗಾ ಪೂಜೆಯನ್ನ ತ್ರಿಕಾಲದಲ್ಲಿ, ಮೂರು ಕಾಲ, ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಈ ಪೂಜೆಯನ್ನ ಯಾರು ಮಾಡ್ತಾರೋ ಅವರಿಗೆ ಮನೆಯಲ್ಲಿ ಅಲ್ಲ, ಮನೆ ಸುತ್ತಮುತ್ತಲೂ ಕಷ್ಟಗಳು ಬರುವುದಿಲ್ಲ ಅಂತ ಆ ದುರ್ಗಾದೇವಿಯ ಮಹಾತ್ಮ್ಯವನ್ನ ಹೇಳ್ತಾರೆ. ಆ ದುರ್ಗಾದೇವಿ ನಮ್ಮೆಲ್ಲರ ಕಷ್ಟವನ್ನ ಪರಿಹಾರ ಮಾಡಲಿ. ಅನೇಕ ಕಷ್ಟಗಳು ಅನೇಕ ರೂಪದಿಂದ ಬರ್ತವೆ. ಪರ್ವತಕ್ಕೆ ಹೋದಾಗ ಒಂದು ಕಷ್ಟ, ಬಸ್ನಾಗ ಹೋದಾಗ ಒಂದು ಕಷ್ಟ, ನದಿ ಹತ್ರ ಹೋದಾಗ ಒಂದು ಕಷ್ಟ, ಬೇರೆ ಅಂಗಡಿಗೆ ಹೋದಾಗ ಒಂದು ಕಷ್ಟ, ಮನೆಯೊಳಗಿದ್ದಾಗ ಒಂದು ಕಷ್ಟ. ಅನೇಕ ತರಹದ ಕಷ್ಟಗಳನ್ನ ಪರಿಹಾರ ಮಾಡಿ ಇಷ್ಟಾರ್ಥಗಳನ್ನ ಕೊಟ್ಟು ಇದೇ ರೀತಿ ಪ್ರತಿ ವರ್ಷ ನಮ್ಮಿಂದ ಶ್ರಾವಣ ಮಾಸ ಆಯಿತು, ನವರಾತ್ರಿ ಆಯಿತು, ಕಾರ್ತಿಕ ಮಾಸ ಆಯಿತು, ಯಾವಾಗ ಯಾವಾಗ ಲಕ್ಷ್ಮೀ ಪೂಜೆ ಮಾಡಬೇಕು ಅಂತ ಹೇಳಾರೋ ಆವಾಗ ಆವಾಗ ಕುಂಕುಮಾರ್ಚನೆಯನ್ನ ನಮ್ಮಿಂದ ಸ್ವೀಕಾರ ಮಾಡಿ ನಮ್ಮ ಆಯುಷ್ಯ, ನಮ್ಮ ಮಕ್ಕಳ ಆಯುಷ್ಯ, ನಮ್ಮ ಮನೆಯವರ ಗಂಡಂದರ ಆಯುಷ್ಯ, ಯಾರ್ಯಾರು ಬದುಕ್ಯಾರೋ ಅವರವರ ಆಯುಷ್ಯ ಗಟ್ಟಿ ಇಟ್ಟು, ಯಾರ್ಯಾರ ಸಂಬಂಧದಲ್ಲಿ ವೈರ ಇದೆ, ಯಾರ್ಯಾರ ಸಂಬಂಧದಲ್ಲಿ ವೈಮನಸ್ಯ ಇದೆ, ಅಸಮಾಧಾನ ಇದೆ, ಅದನ್ನು ಪರಿಹಾರ ಮಾಡಿ ಒಂದು ಕುಟುಂಬ, ಒಂದು ರಾಜ್ಯ, ಒಂದು ರಾಷ್ಟ್ರ ಹಾಗೂ ಒಂದು ಸಮಾಜ ಹಾಗೂ ನಮ್ಮ ಧರ್ಮ ಇದನ್ನ ಸುರಕ್ಷಿತವಾಗಿ ಇದಕ್ಕೆ ದುರ್ಗವಾದ ಕಷ್ಟವಾದ ಪರಿಸ್ಥಿತಿಯನ್ನು ತರಲಾರ್ದೇನೆ ದಾಟಿಸಿ ನಮ್ಮ ಧರ್ಮ, ನಮ್ಮ ರಾಜ್ಯ, ನಮ್ಮ ರಾಷ್ಟ್ರ, ನಮ್ಮ ಕುಟುಂಬ, ನಮ್ಮ ಬಂಧು, ನಮ್ಮ ಬಳಗ ಎಲ್ಲರನ್ನ ಸುರಕ್ಷಿತವಾಗಿಟ್ಟು ರಕ್ಷಣೆ ಮಾಡಬೇಕು ಅಂತ ಹೇಳಿ ದುರ್ಗಾಷ್ಟಮಿ ದೇಶಕ್ಕೆ ನಾವೇನಾದ್ರೂ ಇವತ್ತು ಮಾಡೋದಿದೆ ಅಂದ್ರೆ ಇದನ್ನು ಪ್ರಾರ್ಥನೆ ಮಾಡ್ರಿ. ಇದನ್ನು ಮಾಡಿದ ಮೇಲೆ ನಿಮ್ಮ ವೈಯಕ್ತಿಕ ಲಿಸ್ಟ್ ಏನಿದೆ ಅದನ್ನು ನೀವು ಪ್ರಾರ್ಥನೆ ಮಾಡ್ಕೊಳ್ರಿ. ಇದು ದುರ್ಗಾಷ್ಟಮಿ. ಇವತ್ತು ವಿಶೇಷವಾಗಿ ಎಲ್ಲರೂ ಕುಂಕುಮಾರ್ಚನೆಯನ್ನು ಮಾಡಿದ್ದೀರಿ. ಇನ್ಮೇಲೆ ಆರತಿಯನ್ನ ಮಾಡಬೇಕು.
ನೈವೇದ್ಯ ಮಾಡ್ರಿ. ಮೊದಲಿಗೆ ಮೊದಲಿಗೆ ನೈವೇದ್ಯವನ್ನು ಮಾಡ್ರಿ. ಮನೆಯಿಂದ ನೈವೇದ್ಯ ತಂದಿದ್ರೆ ನೈವೇದ್ಯ ಮಾಡಬೇಕು, ಇಲ್ಲ ಅಂದ್ರೆ ಯಥಾ ಪ್ರಕಾರ ಮನಸ್ಸಿನೊಳಗೇನೆ ಅಡಿಗೆ ಮಾಡಿಕೊಂಡು ನೈವೇದ್ಯ ಮಾಡಬೇಕು. ನೈವೇದ್ಯಂ ನಿವೇದಯಾಮಿ. ಅದಕ್ಕೆ ನೈವೇದ್ಯ ತಂದಿದ್ರೆ ಸ್ವಲ್ಪ ಅಕ್ಷತಾ ಹಾಕ್ರಿ ನೈವೇದ್ಯದಲ್ಲಿ. ನೈವೇದ್ಯಂ ನಿವೇದಯಾಮಿ. ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ, ಬ್ರಹ್ಮಣೇ ನಮಃ. ಮಧ್ಯೆ ಮಧ್ಯೆ ಪಾನೀಯ ಉತ್ತರಾಪೋಷಣಂ ಹಸ್ತ ಪ್ರಕ್ಷಾಳನ ಮುಖ ಪ್ರಕ್ಷಾಳನ ಸಮರ್ಪಯಾಮಿ. ಅರ್ಶಿನ ಕುಂಕುಮ ಇರಿಸಬೇಕು. ಹರಿದ್ರಾ ಕುಂಕುಮ ಸುಖ ಸೌಭಾಗ್ಯ ದ್ರವ್ಯಾಣಿ ಸಮರ್ಪಯಾಮಿ. ಅರ್ಶಿನ ಕುಂಕುಮ ಇರಿಸಬೇಕು. ಉಡಿ ತುಂಬಬೇಕು. ಪೂಗ ಫಲ ತಾಂಬೂಲಂ ಸಮರ್ಪಯಾಮಿ. ಸುವರ್ಣ ಪುಷ್ಪ ದಕ್ಷಿಣಾಂ ಸಮರ್ಪಯಾಮಿ. ಉಡಿಯಲ್ಲಿ ದಕ್ಷಿಣೆ ಇಡ್ಲಾರ್ದೆ ಕೊಡಬಾರ್ದು. ಎಷ್ಟರೇ ಇಡ್ರಿ, ಆದ್ರೆ ದಕ್ಷಿಣೆ ಇಡ್ರಿ. ದಕ್ಷಿಣೆ ಇಡ್ಲಾರ್ದೇನೆ ತಾಂಬೂಲವನ್ನ ಅಥವಾ ಆ ಉಡಿಯನ್ನ ತುಂಬಬಾರದು ಅಂತ ಹೇಳಿದ್ದಾರೆ. ದಕ್ಷಿಣೆ ಇಟ್ಟು ಉಡಿ ತುಂಬಬೇಕು. ಪೂಗ ಫಲತಾಂಬೂಲಂ ಸಮರ್ಪಯಾಮಿ. ಸುವರ್ಣ ಪುಷ್ಪ ದಕ್ಷಿಣಾಂ ಸಮರ್ಪಯಾಮಿ. ಮಂಗಲ ಮಹಾನೀರಾಜನ ದೀಪಂ ಪ್ರದರ್ಶಯಾಮಿ. ದೀಪ ನೋಡ್ಕೊಂಡು ಹಚ್ಚ್ರಿ. ಸ್ವಲ್ಪ ಸ್ವಲ್ಪ ಹಾಲ್ ಸಣ್ಣದಿದ್ದಕ್ಕ ಎಲ್ಲರೂ ಕಂಜೆಸ್ಟೆಡ್ ಆಗಿ ಕೂತೀರಿ, ಆದ್ರೆ ಅಕ್ಕಪಕ್ಕ ನೋಡ್ಕೊಂಡು ದೀಪ ಹಚ್ಚ್ರಿ. ಎಲ್ಲರೂ ಭಾರಿ ಭಾರಿ ರೇಷ್ಮೆ ಸೀರೆ ಉಟ್ಕೊಂಡು ಬಂದಿರ್ತಾರೆ. ಅದು ಎಷ್ಟು ಉಟ್ಕೊಳ್ಳಿಕ್ಕೆ ಕಾಣ್ಲಿಕ್ಕೆ ಭಾರಿನೋ ಅಷ್ಟು ದೀಪ ಹತ್ಲಿಕ್ಕೂ ಭಾರಿ. ಅದು ಬಗ್ಗಂತ ವೇಗ ಹತ್ತಿ ಬಿಡ್ತದೆ. ಅದಕ್ಕೆ ನೋಡ್ಕೊಂಡು ದೀಪವನ್ನ ಹಚ್ಚಬೇಕು. ಜಾಗ ಇದ್ದಿದ್ದಿಲ್ಲ ಅಂದ್ರೆ ಸ್ವಲ್ಪ ಮುಂದುಗಡೆಗೆ ಸರಿರಿ, ಏನು ಸಮಸ್ಯೆ ಇಲ್ಲ. ಜಯ ಕೊಲ್ಹಾಪುರ ನಿಲಯೇ ಭಜತಿಷ್ಟೇ ತರವಿಲಯೇ ತವ ಪಾದೌ ಹೃದಿ ಕಲಯೇ ರತ್ನರಚಿತ ವಲಯೇ.
ಸಾಗರ ಗುರು ಕರುಣಾಮಯಿ ಜಗದಂಬಾ ಜೀವತಿ ತವ ಪೂಜೆ. ಚರಣೆ मनः सङ्कटहरणे स्वररञ्जितवीणे सुन्दरनिजकिरणे इन्दीवरसोमा भवमुख्यामयकामा भयमूलाडिविराम ರಂಜಿತಮುನಿಭಿ
ಸುಸ್ವರ ಸುಂದರ ನಿಜ ಕಿರಣೇ ಭಜರಿಂದಿ ಭವಮುಖ್ಯಾಮಯ ಭಯಮೂಲಾರಿ ವಿರಾಮ ರಂಜಿತ ಮುನಿ ಭೀಮಾ ಕುಂಕುಮ ರಂಜಿತ ಪಾಲೆ ಕುಂಜರ ಬಾಂಧವಲೋಲೆ
ಕಲದೌತಾಮಲಶೈಲೆ ಕೃಂತಕುಜನಜಾಲೆ ಕರುಣಾರಸಪೂರೆ ಧನದಾನೋತ್ಸವಧೀರೆ ಮಂದಿತಧೀರೆ ಧೀರೆ ಧನುಷಧಾರೆ ಪಂಜರಕೀರ ಸುಮಗೇಹಾರ್ಪಿತಹಾರ ಸುಂದರಕುಂಜವಿಹಾರ ಸುರವರಪರಿಹಾರ ಧೃತಕುಸುಮೆ ವರಕನಕಾಧಿಕಸುಷುಮೆ ವನನಿಲಯಾದಯ ಭೀಮೆ ವದನ
ಕೃಂತಕುಜ ಧೃತಕರುಣ ಧೀರೆ ಧನುಜಧಾರೆ ಸುರಹರ ಮದಕರ ಭಾರ ಸಗಮನೆ ಮಧುಮಥನಾರಸನಯನೆ ಮೃದುಲೋಲಾಲಕರಚನೆ ಮಧುರ ಸರಸಗಾನೆ ವ್ಯಾಘ್ರಪುರಿ
ಭಾಲ ಮಥನಾಲ ಸರಸಗಾನೆ ಅಗ್ರಪುರೀವರನಿಲಯೇ ರಸಪದಾ
ವ್ಯಾಸಪದಾರ್ಪಿತ ಹೃದಯೇ ಗುರು ಕರುಣಾಮಯಿ ಸದಯೇ ವಿವಿಧ ನಿಗಮಗೇಕೆ ಜಯ ಕೊಲ್ಹಾಪುರ ನಿಲಯೇ ಭಜದಿಷ್ಟೇತರ ವಿಲಯೇ ತವ ಪಾದೌ ಹೃದಿ ಕರಯೇ ರತ್ನರಚಿತ ವಲಯೇ ರತ್ನರಚಿತ ವಲಯೇ.
ಕರುಣಾಮಯಿ ಸದಯೇ ವಿವಿಧ ನಿಗಮಗೆ ಕೊಲ್ಹಾಪುರ ನಿಲಯೇ ತರಹೃದಯೇ ಹೃದಿ ಕಲಯೇ ರತ್ನರಚಿತವಲಯೇ ರಚಿತವಲಯೇ.
ದುರ್ಗಾ ಸುಳಾದಿ ಹೇಳಿ.
ದುರ್ಗಂತವಾಕಿತೆ ನಮಹೇ ಸ್ವರ್ಗತಿ ಗುಣಿಸಿದರು ಭೂಮಿ.